ಅತ್ತೆ, ಒಂದೊಳ್ಳೆ ಕಂಪ್ನೀಲಿ ಇಂಟ್ರ್ಯೂ ಕರೆದವ್ರು ಕಣಂತೆ. ಹ್ಞೂ ಕೆಲ್ಸಕ್ಕೆ ಹೋಗ್ತೀನಿ. ಕೆಲಸ ಕೆಲ್ಸಕ್ಕೆ ಹೋಗಿ ಸ್ವಲ್ಪ ಸರ್ವಿಸ್ ಆದರೆ ಮುಂದೆ ನನಗೆ ಒಳ್ಳೊಳ್ಳೆ ಕೆಲಸಗಳಿಗೆ ನಾನು ಹೋಗ್ಬೋದು. ಅದಕ್ಕೆ ಹಾಗೇನ ಇನ್ನೇನು ಓದಿ ಮನೆಯಾಗಿದ್ರೆ ನನಗೊಂಥರ ಬೇಜಾರು. ಹ್ಞೂ ಓದಿ ಇನ್ನೇನಕ್ಕೆ ಮನೆಯಾಗಿರೋಣ, ಕೆಲ್ಸಕ್ಕೆ ಹೋಗೋಣ ಅಂತ ಅನ್ನಿಸ್ತೈತೆ ಕಣತ್ತೆ. ಅಂಗಡಿ ಮಾಡ್ದಮ್ಮ, ಅಂಗಡಿ ಮಾಡಿಬಿಟ್ಟು ಇವಾಗ ಕೆಲ್ಸಕ್ಕೆ ಹೋಗ್ತೀನಿ ಅಂದರೆ ಮನೆಗಳದೆಲ್ಲ ಮಾಡ್ಕೊಂಡು ರಿಸ್ಕ್ ಆಗಿಬಿಡುತ್ತೆ ಕಣಮ್ಮ. ಎಲ್ಲಾರು ಹೋಗೋದೆ ಅಂದರೆ ಒಂಥರ ನೆಮ್ಮದಿ ಇರಲ್ಲ ಮನೆಯಾಗೆ. ಬರೀ ಯಾವಾಗಲೂ ಕೆಲ್ಸಕ್ಕೆ ಹೋಗು, ಮನೆಗೆ ಬಾ, ಮಾಡು, ಬರೀ ಇದೇ ಆಗುತ್ತೆ. ಅಷ್ಟೇ ಅಲ್ವೇನತ್ತೆ ಜೀವನ? ಹ್ಞೂ ಕೆಲ್ಸಕ್ಕೆ ಹೋಗು, ಮನೆಗೆ ಬಾ, ಅಷ್ಟೇ ಎಲ್ಲಾರ್ದು ಅಷ್ಟೇ ದುಡ್ಕೋಬೇಕು. ಹ್ಞೂ ಇದು ಅದ್ರ ನಡುವೆನೂ ನಾವು ಯಾವತ್ತಾದ್ರೂ ವೀಕ್ಲಿ ಒಂದು ದಿವಸ ಆದ್ರೂ ಎಲ್ಲಾದರೂ ಎಂಜಾಯ್ಮೆಂಟ್ ಮಾಡೋದು, ಎಲ್ಲಿಗಾದ್ರೂ ಹೋಗೋದು, ಅದು ಮಾಡ್ಬೋದು. ಇನ್ನೇನು ಮಾಡೋಣ? ಹ್ಞೂ ಹೆಂಗೋ ಅತ್ಲಾಗೆ ಹೋಗ್ತೀನಿ ಕಣತ್ತೆ. ಸ್ವಲ್ಪ ಸರ್ವಿಸ್ ಆಗ್ಬೇಕು. ಸುಮ್ಮನೆ ಓದಿ ಮನೆಯಾಗಿದ್ದರೆ ಏನೂ ಪ್ರಯೋಜನ ಇಲ್ಲ. ಹ್ಞೂ ಅದಕ್ಕೆ ಏನು ಮಾಡೋಣ ಅನ್ನಿಸ್ತೈತೆ. ಹ್ಞೂ.
ಐತಾಗಳ ಸಂಗೀತಕ್ಕನೂ ಐತೆ. ಸಂಗೀತಕ್ಕಯ್ಯ.
ಹ್ಞೂ ಸಂತಪ್ಪ ಬಾರಪ್ಪ ಬಾ. ಹ್ಞೂ ಯಾವತ್ತೂ ಈ ಕಡೆಗೆ ಬಂದಾನಲ್ಲ, ಏನಿಲ್ಲ. ಹ್ಞೂ ಅವ್ರ ದೊಡ್ಡಪ್ಪಗೆ ಹೆದ್ರ್ಕೊಂಡು ಯಾರನ್ನೂ ಮಾತಾಡಿಸ್ತಿರ್ಲಿಲ್ಲ ಕಣಮ್ಮ ಇವರು. ಹ್ಞೂ ಈ ನಡುವೆ ನಡುವೆ ಎಲ್ಲಾರನ್ನೂ ಮಾತಾಡಿಸ್ತಾರೆ. ಹ್ಞೂ ಅವ್ರ ದೊಡ್ಡಪ್ಪಗೆ ಭಾಳ ಹೆದ್ರ್ಕೊಂಬರು ಇವ್ರು ಅಮ್ಮಯ್ಯನೂ ಇವರು. ಎಲ್ಲೂ ಹೋಗ್ತಿರ್ಲಿಲ್ಲ ಅವರು, ಎಲ್ಲೂ ಹೋಗ್ತಿರ್ಲಿಲ್ಲ, ಯಾರನ್ನೂ ಬಿಡ್ಕೊಂತಿರ್ಲಿಲ್ಲ, ಹಂಗಿದ್ದವರು. ಇವಾಗ ಹಂಗೆಲ್ಲ ಏನಿಲ್ಲ ಕಣತ್ತೆ. ಹ್ಞೂ ಇವಾಗ ಹಂಗೆ ಹೆದ್ರಿಕೆಮಲ್ಲ ಏನಿಲ್ಲ. ಅವ್ರ ದೊಡ್ಡಪ್ಪಗೆ ತಿರುಗಿ ಬಿದ್ದವ್ರೆ, ಅದಕ್ಕೆ ಸುಮ್ಮನಾಗವ್ರೆ. ಹ್ಞೂ ಇನ್ನೂ ಹೊಲ ತಗೊಂಡಿಲ್ಲ, ಕೊಡ್ತೀನಿ ಅಂತ ಇವಳೆ ಹೆಣ್ಮಗಳು ಬೇರೆ ಅದನ್ನ ತಕ್ರಾಲ್ ಮಾಡ್ತಾ ಇದ್ದಾಳೆ. ಅದಿನ್ನ ಇದಾಗಿಲ್ಲ, ಅದಕ್ಕೆ ನಾವು ಕಂಪ್ಲೇಂಟ್ ಕೊಡೋಣ ಅಂತ ಇದೀವಿ. ಹ್ಞೂ ಸೋಮವಾರ ದಿನ ಹೋಗೋಣ, ನಾಳೆ ನಾಡಿದ್ದು ಹೋಗೋಣ ಅಂತ ಹೇಳೈತೆ ಲಕ್ಷ್ಮಿ ಆಂಟಿ. ನಾಳೆ ನಾಡ್ದಾಗ ಹೋಗಿ ಕೊಟ್ಟು ಬರ್ತೀವಿ. ಹ್ಞೂ ಏನು ಮಾಡ್ತಾಯಿದ್ರ? ವ್ಯಾಪಾರ ಚೆನ್ನಾಗೇ ಗಗನಕ್ಕ ನಾವು ಮಾತಾಡಿಸ್ಕೊಂಡು ಹಂಗೆ ಏನೋ ಕೇಳಬೇಕಾಯ್ತು, ಕೇಳ್ಕೊಂಡು ಹೋಗೋಣ ಅಂತ ಬಂದ್ವಿ. ಏನಮ್ಮ ಮನೆ ತಕ್ಕಾದ್ರೂ ಬರಲಿಲ್ಲ ದೀಪ? ಹ್ಞೂ ಇಲ್ಲಿಗೆ ಬಂದಿದ್ಯಾ? ಹ್ಞೂ ಅತ್ತೆ ಜೊತೆಗೆ ಹೋಗಿ ಹೋಗಿ ಟೀ ಕಾಫಿನ ಏನಾದರೂ ಕುಡ್ಕೊಂಡು. ನಾನಿನ್ನು ಇವಾಗಿನ ಬಂದು ಬಾಗಿಲು ತೆಗ್ದೆ. ಹ್ಞೂ ಸ್ವಲ್ಪ ಹೊತ್ತು ಮನೆ ಹತ್ರ ಹೋಗಿದ್ದೆ ನಾನು. ಮಧ್ಯಾಹ್ನ ಟೈಮಿಂಗ್ ಯಾರು ಅಂತ ಜನ ಬರಲ್ವಲ್ಲ, ಸ್ವಲ್ಪ ಹೊತ್ತಿಗೆ ಮನೆ ಕೆಂಬರೋಣ ಅಂತ ಹೋಗಿದ್ದೆ. ಹ್ಞೂ ಬಾಗ್ಲಕ್ಕೆ ಇಟ್ಕೊಂಡು ಹೋದೆ. ಇವಾಗಿನ ಬಂದು ಈಗ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಓಪನ್ ಮಾಡಿದೆ. ಹ್ಞೂ ಬಾಗ್ಲ. ಹ್ಞೂ ಬರ್ರಿ, ಕೂತ್ಕೊ ಬರ್ರಿ. ಬಾರಣ್ಣ ಅಣ್ಣ. ಏ ನಾವೇನೋ ಮಾತಾಡಬೇಕಾಗಿತ್ತು, ಅದಕ್ಕೆ ಬಂದ್ವಿ. ಇವಾಗ ನಮ್ಮದು ಹೊಲದ್ದು ಸ್ವಲ್ಪ ತಕ್ರಲ್ಲ ಐತೆ, ಹೆಸ್ರಿಗೆ ಮಾಡಿಸ್ಕೊಂಬಕ್ಕೆ ಆಗ್ತಿಲ್ವಲ್ಲ, ಅದಕ್ಕೋಸ್ಕರ ಸ್ವಲ್ಪ ದಿನ ಲೇಟ್ ಆಗುತ್ತೆ. ಅಲ್ಲಿವರೆಗೆ ಇನ್ನೇನು ಕೂತ್ಕೊಂಡು ಏನು ಮಾಡೋಣ? ಈ ಅಪ್ಪನ ಕೈಲೇ ಕೆಲ್ಸಕ್ಕೆ ಯಾರನ್ನ ಕರ್ಕೊಂಡ್ರೆ ಕೆಲ್ಸಕ್ಕೆ ಹೋಗು ಅಂತ ಅಂತೀನಿ. ಪಾಪ ದಪ್ಪ ಐತಲ್ಲ, ಆಗಲ್ಲ. ಹ್ಞೂ ಬಗ್ಗಿ ಎದ್ದು ಕೆಲಸ ಮಾಡಕ್ಕೆ.
ಏ ಮಾಡ್ತೀನಿ, ನಾನೇನಿಲ್ಲ. ಹ್ಞೂ ಯಾತಾದ್ರೂ ಮಾಡ್ಕೊ ಬರ್ತೀನಿ.
ಯಾ ನಮ್ಮ ಅವನು ನಮ್ಮ ಮಾವ ಒಳ್ಳೇನಲ್ಲ. ಹ್ಞೂ ಆ ಚೇರ್ಮನ್ ಸಣ್ಣಪ್ಪ ಇಲ್ಲದ್ದು ಹೇಳ್ಕೊಡ್ತಾನೆ ಕೆಲ್ಸಕ್ಕೆ ಕರ್ಕೊಂಬರ್ಗು. ಬೆಳಗ್ಗೆ ಯಾರ ಕರ್ಕೊಂಡು ಹೋಗವ್ರೆ, ಏ ಅವನು ಕರ್ಕೊಬೇಡ್ರಿ ಅಂತ ಪಿಣಿಂಗ್ ಇಕ್ಕವ್ನೆ. ಅದಕ್ಕೆ ನಾನೀಗ ಇಲ್ಲಿ ಅಂಗಡಿ ರೂಮ್ ಇದೆ, ಹಂಗು ಖಾಲಿ ಇತ್ತಲ್ಲ, ಮಿಷಿನ್ ಮನೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಗಗನ.
ಅದಕ್ಕೆ ಆ ರೀತಿ ಪ್ಲ್ಯಾನ್ ಮಾಡಿದ್ದೀನಿ. ಇಲ್ಲಿ ಯಾರು ಮಿಷಿನ್ ಮನೆ ಮಾಡಿಲ್ವಲ್ಲ, ಅದಕ್ಕೆ ಮಿಷಿನ್ ಮನೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಿಷಿನ್ ಮನೆ ಹ್ಞೂ ಮಾಡ್ಬೋದು, ಒಳ್ಳೆ ಐಡಿಯಾ. ಹ್ಞೂ ಮಾಡ್ಕೊಂಡು ಹೋಗು. ಈಗ ಗಗನನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಇದ್ದಾಳೆ. ಸ್ವಲ್ಪ ಅವಳು ಗೌರ್ಮೆಂಟ್ ಜಾಬ್ಗಳೆಲ್ಲ ಸ್ವಲ್ಪ ಅವಳು ಇದು ಮಾಡ್ತಾ ಇದ್ದಾಳೆ, ಪ್ರಯತ್ನ ಪಡ್ತಾ ಇದ್ದಾಳೆ. ಅದಕ್ಕೋಸ್ಕರ ನೋಡು. ಹ್ಞೂ ಆದರೆ ಅಂಗಡಿನೂ ಮಾಡ್ಕೊಳ್ರಿ, ಅಂಗಡಿ ಮಾಡ್ಕೊಂಡು ಮಿಷಿನ್ ಮನೆನೂ ಇಬ್ಬರು ತಲಾಕೊಂದೊಂದು ಮಾಡ್ಕೊಂಡು ಹೋಗ್ರಿ ಅಷ್ಟೇ. ಹ್ಞೂ ಈಗ ನಾವು ಮೂವತ್ತು ಸಾವಿರ ರೂಪಾಯಿಗೆ ತಗೊಂಡಿದ್ವಿ ಇದನ್ನೆಲ್ಲನ, ನೀವು ಮೂವತ್ತು ಸಾವಿರ ಕೊಟ್ಟು ಮಾಡ್ಕೊಳ್ರಿ, ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಹೋಗಿರಂತೆ. ಹ್ಞೂ ಎಲ್ಲ ಮಾಡ್ಕೊಳ್ರಿ.
ದುಡ್ಡಿಲ್ಲ, ಆಟೊಂದು ದುಡ್ಡು ಇವಾಗ ಮಿಸಿನ್ ಮನೆ ಮಾಡೋಕ್ಕೆ ದುಡ್ಡಿಲ್ಲ.
ಅಲ್ಲ ಸ್ವಲ್ಪ ದುಡ್ಡು ಕೊಡ್ತಾರೆ ಅಂಗಡಿಗಳೆಲ್ಲ ಮಾಡೋಕ್ಕೆ. ಹ್ಞೂ ಇದು ಅಂಗಡಿ ಮಾಡೋಕ್ಕಂತ ಲೋನ್ ತಕ, ಲೋನ್ ಬರ್ಸಿ ಆಮೇಲೆ ಹೆಂಗೆ ಕಟ್ಟಿ ತೀರಿಸ್ಕೊಂಡು ಮಾಡ್ಬೋದು. ಮಿಷಿನ್ ಮನೇನು ಇಲ್ಲಿ ಎರಡು ಒಂದೇ ಹತ್ರ ಇರುತ್ತಲ್ಲ, ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಮಾಡ್ಕೊಂಡು ಹೋಗು ದೀಪು. ಹ್ಞೂ ಮಾಡ್ಕೊಂಡು ಹೋಗು, ಒಳ್ಳೆ ಚೆನ್ನಾಗಿ ದುಡ್ಕೋಬೋದು. ಅಂಗಡಿ ವ್ಯಾಪಾರನೂ ಚೆನ್ನಾಗಾಗುತ್ತೆ ಗೊತ್ತೇ, ಚೆನ್ನಾಗಾಗುತ್ತೆ ದೀಪು, ಮಾಡ್ಕೊಂಡು ಹೋಗು. ನಾನು ಈಗ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಇಷ್ಟೊಂದು ಓದಿ ಏನು ಪ್ರಯೋಜನ ಇರಲ್ಲ. ಅಪ್ಪ ಅದಕ್ಕೇನೆ ಹೋಗಮ್ಮ ಯಾವ್ದಾನ ಕೆಲಸಕ್ಕೆ ಅಂತೂ, ನಾನು ಅದಕ್ಕೆ ಯಾವುದಾದ್ರೂ ಕೆಲ್ಸಕ್ಕೆ ಹೋಗೋಣ ಅಂತ. ನಮ್ಮ ಅತ್ತೆ ನಮ್ಮ ಮಾವನೇ ಬೇಡ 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 ಅಂತಾರೆ. ಅದಕ್ಕೆ ಓದಿದ್ಕೂ ಪ್ರಯೋಜನ ಇರಲ್ವಲ್ಲ. ನನಗೆ ಗೌರ್ಮೆಂಟ್ ಜಾಬ್ಗೆ ಯಾವುದಾದ್ರೂ ಅಪ್ಲೈ ಮಾಡ್ತಾ ಇರ್ತೀನಿ, ಹಿಂಗೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಹ್ಞೂ ಗೌರ್ಮೆಂಟ್ ಜಾಬ್ಗಳಿಗೆ ಯಾವುದಕ್ಕಾದ್ರೂ ಅದಕ್ಕೋಸ್ಕರ ಮಾಡ್ಕೊಂಡು ಹೋಗ್ರಿ, ಪರವಾಗಿಲ್ಲ. ಹ್ಞೂ ಏನು ಸಂತ ದೀಪ ಇತ್ಲ ಬಂದಿದ್ರ?
ಹ್ಞೂ ಬಂದ್ವಿ ಕಣ ಜೇಕೆ, ಅದೇ ಅಂಗಡಿನ ನಾವು ಯಾವ ಥರ ಮಾಡೋಣ ಅಂತ ಕೇಳೋಣ ಅಂತ ಬಂದ್ವಿ. ಮಿಸಿನ್ ಮನೆ ಮಾಡೋಣ ಅಂದ್ಕೊಂಡು ಬಂಡವಾಳ ಬೇಕು ಅಂತ, ಅದಕ್ಕೆ ಬಂಡವಾಳ ಇಲ್ಲ, ಯಾಕೆ ಮಾಡೋಕ್ಕೂ ಸುಮ್ಕಿರಮ್ಮ ಅಂದರೆ ಯಾವ ಥರ ಮಾಡೋಣ ಅಂತೈತಿ. ಹ್ಞೂ ಹೊಲ್ದಾಗ ಮಾಡೋಣ ಅಂದರೆ ಹೊಲ್ದಾಗ ಅವನಿಂದ ನಮ್ಮ ದಡಪಯ್ಯ ಯಾಕೆ ಅದನ್ನ ತೀರ್ಮಾನ ಮಾಡ್ಕೊಳಂಗಿಲ್ಲ, ಕಂಪ್ಲೇಂಟ್ ಕೊಡ್ಬೇಕು.
ಲಕ್ಷ್ಮಂಟಿ ಐತಲ್ಲ, ಏನೋ ತಲೆ ಕೆಡಿಸ್ಕೋಬೇಡ್ರಿ. ನಿಮ್ಗೆ ಯಾವುದು ತೊಂದರೆ ಆಗ್ದಿಲ್ದಂಗೆ ಲಕ್ಷ್ಮಂಟಿ ಎಲ್ಲ ನಿಮಗೆ ಮಾಡಿಕೊಡುತ್ತೆ. ಸುಮ್ಮನಿರಿ ಒಂದು ಎರಡು ದಿನ ಸುಧಾರಿಸ್ರಿ. ಅವಳ ಏನು ತಕ್ರಲ್ಲಿ ಅರ್ಜಿ ಹಾಕವಳ ಹ್ಞೂ ಇವ್ರ ಅಕ್ಕಯ್ಯ ಅದೇನೋ ತಕ್ರಲ್ಲಿ ಅರ್ಜಿ ಹಾಕವಳೆ, ಇನ್ನು ನಮ್ಮ ದೊಡ್ಡಪ್ಪನ ಹೆಸ್ರಿಗೆ ಇರಲಿ ಬೇಡ ಹಿಂಗೆ ಅಂತೇಳಿ ಅವಳು ಹಾಕವಳೆ. ಅದೇನೋ ಏನೇನಾಗುತ್ತೆ ಏನೋ. ಅದಕ್ಕೆ ಒಂದು ಎರಡು ದಿನ ತಡಿ, ಸೋಮವಾರ ದಿನ ಹೋಗೋಣ ಸ್ಟೇಷನ್ಗೆ, ನಾಳೆ ನಾಡ್ದಾಗಾದ್ರೂ ಹೋಗೋಣ, ಇಲ್ಲಾಂದ್ರೆ ಸೋಮವಾರ ದಿನ ಆದರೂ ಹೋಗೋಣ ಅಂತ ಹೇಳೈತೆ. ಅದಕ್ಕೆ ಒಂದು ಎರಡು ದಿನ ನೋಡೋಣ ಅಂತ ಸುಮ್ಮನೆ ಇದೀವಿ. ಹ್ಞೂ ಕಂಪ್ಲೇಂಟ್ ಕೊಟ್ಟು ತಕೊಂಬನ ಅಂತ. ಹ್ಞೂ ಕಂಪ್ಲೇಂಟ್ ಕೊಟ್ಟರೆ ಬೇಗ ತಗೊಂಡು ಅಡಿಕೆ ಬೋರ್ ಹಾಕ್ಸಿ ಅಡಿಕೆ ಗಿಡ ಇಕ್ಬಿಟ್ರೆ ಬೆಳ್ಕೊಂಬ್ತವೆ. ಒಟ್ನಲ್ಲಿ ಇನ್ನೂ ಬಂಡವಾಳ ಏನಿಲ್ಲ, ದುಡ್ಕೊಂಡು ಮಾಡಬೇಕು ಸದ್ಯಕ್ಕೆ, ಅದಕ್ಕೆ ಸುಮ್ಮನೆ ಇದೀವಿ. ಹ್ಞೂ ಫಸ್ಟ್ ಹೆಸ್ರಿಗೆ ಆಗಲಿ ಎಲ್ಲ, ನಮ್ಮ ಅತ್ತೆಗೆ ಹೆಸ್ರಿಗೆ ಹಾಕ್ಸ್ಕೊಂಬಕ್ಕೆ ದುಡ್ಡು ಬೇಕು, ಎಲ್ಲ ಅದಕ್ಕೂ ದುಡ್ಡು ಬೇಕು ಇವಾಗ. ಈಗ ಒಂದು ಕೆಲಸ ಮಾಡು, ನಿನ್ಗಲ್ಲಿ ಎರಡು ಎಕರೆ ಹೊಲ ಬಂದೈತಲ್ಲ, ಅದನ್ನು ಮಾರಿಬಿಡು. ಮಾರಿ ಅದನ್ನು ಗುಂಡುಂಗೆ ಕೊಟ್ಟು ಅವನ ಹತ್ರ ದುಡ್ಡು ಇಸ್ಕ, ದುಡ್ಡು ಇಸ್ಕೊಂಬಂದು ಸುಮ್ಮನೆ ಇಲ್ಲಿ ಮಿಷಿನ್ ಮನೆ ಮಾಡ್ಕೊಂಡು ಇಲ್ಲಿ ಅಂಗಡಿನೂ ತಾ ಮಾಡ್ಕೊಂಡು ಹೊಲನೂ ಎಲ್ಲ ಹೆಸ್ರಿಗೆ ಮಾಡಿಸ್ಕೊಂಡು ಬೋರ್ ಹಾಕ್ಸಿ ಅಡಿಕೆ ಗಿಡ ಇಕ್ಕಿ ಅಂಗಡಿನ ಅದು ನೋಡ್ಕೊಂಡು ಹೊಲ ನೋಡ್ಕೊಂಡು ಆರಾಮಾಗಿ ಇದ್ದು ಬಿಡ್ರಿ ಅಷ್ಟೇ. ಹಂಗೆ ಮಾಡಿರಿ ಸುಮ್ಮನೆ. ಮತ್ತು ನೀನೇನು ಅಲ್ಗೆ ಹೋಗಲ್ಲ ಏನಿಲ್ಲ, ಸುಮ್ಮ ಬೇರೆಯವ್ರಿಗೆ ಹಂಗೆ ಕೊಡೋಕೆ ಹೋಗ್ಬಿಡು. ಗುಂಡಪ್ಪಗೆ ಕೊಡಮ್ಮ, ಗುಂಡಪ್ಪಗೆ ಕೊಟ್ಟು ಮಾಡ್ಕೊಂಡು ಹೋಗ್ಲೇಳು. ಹ್ಞೂ ಅಷ್ಟೇ, ಅವ್ರ ಹೆಸ್ರಿಗೇನೆ ಕೊಟ್ಬಿಡ್ರಿ ಸುಮ್ಮನೆ, ಯಾವುದೂ ಇರಲ್ಲ. ಅದೇ ಹಂಗೆ ಮಾಡು, ಬೇರೆಯವ್ರಿಗೇನು ಕೊಡಬೇಡ, ಸುಮ್ಮನೆ ಅವ್ರಿಗೆ ಕೊಟ್ಟು ಒಂದು ಸ್ವಲ್ಪ ದುಡ್ಡು ಇಸ್ಕ. ಹ್ಞೂ ನಿನ್ಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ಇಸ್ಕೊಂಡು ಕೊಡು ಅಷ್ಟೇ. ನಾನು ಹಂಗೆ ಹೇಳ್ತೀನಿ. ಹ್ಞೂ ಸ್ವಲ್ಪ ಅದನ್ನ ಮಾಡಿಕೊಡ್ರಿ, ಹೆಸ್ರಿಗೆ ಮಾಡಿಸ್ಕೊಡ್ರಿ, ಇಲ್ಲಿ ಮಿಷಿನ್ ಮನೆ ಮಾಡಿಕೊಡ್ರಿ ಅಂತೇಳಿ ಹೇಳಿ ಎರಡು ಎಕರೆನೂ ಗುಂಡಣ್ಣಗೆ ಮಾಡಿಸಿ ಹ್ಞೂ ಹಂಗೆ ಮಾಡ್ಬೇಕಷ್ಟೇ. ಈಗ ನಾನಂತೂ ಅಲ್ಲಿಗೇನು ಹೋಗೋಕ್ಕಾಗಲ್ಲ, ಈಗ ಬೇರೆಯವ್ರಿಗೆ ಕೊಡಲ್ಲ, ಬೇರೆಯವ್ರಿಗಂತೂ ಮಾರೋಕ್ಕಾಗಲ್ಲ, ಮಾರಕ್ಕೆ ನಾನು ಬಿಡೋದು ಇಲ್ಲ. ಹ್ಞೂ ಬೇರೆಯವ್ರಿಗೆ ಕೊಟ್ಟರೆ ಚೆನ್ನಾಗಿರಲ್ಲ, ಅವರು ಬೇರೆಯವ್ರನ್ನ ತಗೊಂಬಂದು ಕುಂಡ್ರಿಸಿ ಆಮೇಲೆ ಅವ್ರು ಜಗಳ ಆಡ್ಕೋಬೇಕಾಗುತ್ತೆ, ಯಾಕೆ ಬೇಕು? ಅದಕ್ಕೆ ಗುಂಡಣ್ಣನ ಹತ್ರನೇ ಮಾತಾಡ, ಹಂಗೆ ಮಾಡಬೇಕು ಗಗನಕ್ಕ. ಸುಮ್ಮನೆ ನೀನು ಹೇಳ್ದಂಗೆ ಮಾಡ್ಬಿಡ್ತೀನಿ. ಹ್ಞೂ ಹಂಗೆ ಮಾಡ್ತೀನಿ ಹೇಳು. ಏನು ಮಾಡ್ಬೇಕಂದ್ರೂ ಬಂಡವಾಳ ಇರ್ಬೇಕು ಕೈಯಾಗ. ಬಂಡವಾಳ ಇಲ್ಲದ ಏನು ಮಾಡೋಕ್ಕೂ ಆಗಲ್ಲ. ಸುಮ್ಮನೆ ನಾನು ಮಾಡ್ತೀನಿ ಮಾಡ್ತೀನಿ ಅಂತಂದರೆ ಏನು ಮಾಡೋಕ್ಕೂ ಆಗಲ್ಲ. ಕೈಯಾಗ ದುಡ್ಡು ಇರಬೇಕು ಮೇಯ್ನ್. ಯಾವ ಕೆಲಸ ಮಾಡ್ತೀನಿ ಅಂದರೆ ದುಡ್ಡು ಇರಬೇಕು. ಅದೇ ಮತ್ತೆ ನಮ್ಗೆ ಇವಾಗ ಏನು ಕೈಯಾಗ ದುಡ್ಡಿಲ್ಲ, ಏನಿಲ್ಲ. ಏನೋ ನಮ್ಮ ಅತ್ತೆ ಇಕ್ಕೊಂಡ್ರೆ ಏನೋ ಒಂದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಇಕ್ಕೊಂಡೈತೆ, ಅದ್ರಾಗ ಇನ್ನೇನು ಮಾಡೋಕ್ಕಾಗಲ್ಲ. ಹ್ಞೂ ಲಕ್ಷ ಲಕ್ಷ ದುಡ್ಡು ಬೇಕು. ಮಿಷಿನ್ ಮನೆ ಮಾಡ್ತೀನಿ ಅಂದರೆ ಹೆಂಗಲ್ಲ ಅಂದ್ರೆ ಒಂದು ಲಕ್ಷ ಎರಡು ಲಕ್ಷ ಅಂತ ಕೈಯಾಗಿರಬೇಕು. ಹೊಲ ಮಾಡಿಸ್ಕೋಬೇಕಂದ್ರೆ ಇವಾಗ ಅವ್ರ ಹೆಸ್ರಿಗಿರೋದು ಅದಕ್ಕೂ ದುಡ್ಡು ಬೇಕು. ಬೋರ್ ಹಾಕಿಸ್ತೀವಿ ಅಂದ್ರೆ ಅದಕ್ಕೊಂದು ಲಕ್ಷ, ಅಡಿಕೆ ಗಿಡ ಇಕ್ತೀವಿ ಅಂದ್ರೆ ಅದಕ್ಕೊಂದು ಲಕ್ಷ, ಎಲ್ಲ ಒಂದು ಹತ್ತು ಲಕ್ಷ ಬಂಡವಾಳ ಬೇಕಪ್ಪ ಇವತ್ತು ನಮಗೆ. ಈಗ ಎಷ್ಟು ಬೆಲೆ ಬಾಳುತ್ತೆ ಕೇಳು. ಕೇಳಿ ಅದೇನೋ ಅಪ್ಪ ಏನೋ ಒಂದಿಟ್ಟು ಇಕ್ಕೊಂಡಿದ್ರೆ ಕೊಡುತ್ತೆ, ಇಲ್ಲಾಂದ್ರೆ ಏನೋ ತಾಟ ಗೀಟ ಕೊಟ್ಟಿದ್ದು ಯಾವ್ದಾನ ಇದ್ದರೆ, ಇಲ್ಲಾಂದ್ರೆ ಯಾರ ಕಡೆಯಿಂದಾದ್ರೂ ಕೊಡಿಸ್ತಾರೆ. ಹ್ಞೂ ಕೇಳು, ಎರಡು ಎಕರೆ ಆದರೂ ತಾಳ್ರಿ ಅಂತ. ನೀನು ಎಷ್ಟು ಹೇಳ್ತೀಯ ರೇಟ್ ಹೇಳು. ತನ ಕೊಡ್ಲಮ್ಮ, ನಾನು ಇಷ್ಟೇ ಅಂತ ಕೇಳಲ್ಲ. ನನಗೆ ಒಟ್ಟಿನಲ್ಲಿ ಬಂಡವಾಳಕ್ಕೆಲ್ಲ ಆಗ್ಬೇಕಷ್ಟೇ. ಹ್ಞೂ ಎಲ್ಲ ಆದರೆ ಸಾಕು ನನಗೊಂದು ಹತ್ತರಿಂದ ಒಂದು ಹದಿನೈದು ಲಕ್ಷ, ಎರಡು ಎಕರೆಗೆ ಹದಿನೈದು ಲಕ್ಷ ಕೊಟ್ರು ಸಾಕು ನನಗೆ. ಇದನ್ನೆಲ್ಲ ಮಾಡ್ಕೊಂಡು ಒಂದಿಷ್ಟು ಸರಗಿರ ಏನೋ ಒಡವೆ ಮಾಡಿಸ್ಕೊಂತೀನಿ ಅಷ್ಟೇ. ಹ್ಞೂ ನೆನಪಿಗಿರಲಿ ತವ್ರ ಮನೆದು ಅಂತೇಳಿ ಮಾಡಿಸ್ಕೊಂತೀನಿ. ಎರಡು ಎಕರೆನೂ ಗುಂಡಣ್ಣನ ಹೆಸ್ರಿಗೆ ಮಾಡಿಸ್ತೀನಿ. ಹಂಗೆ ಮಾಡು. ಹ್ಞೂ ನಿನ್ಗೆ ಎಷ್ಟು ಬೇಕಲ್ಲ, ನಿನ್ಗೇನು ತಿರ್ಗಾ ಹಂಗೆ ಹಿಂಗೆ ಅಂತ ಏನು ಅನ್ಕೊಂಬಕ್ಕೆ ಹೋಗ್ಬೇಡ. ರೇಟ್ ಇಷ್ಟು ಅಂತ ನೀನು ಹೇಳು. ಹ್ಞೂ ತಕೊಂತಾನೆ ಕೊಡ್ತಾನೆ ದುಡ್ಡ. ಹ್ಞೂ ಅವ್ರೇನಂತಾರೆ ನೋಡೋಣ, ದುಡ್ಡು ಇಕ್ಕೊಂಡವ್ರ ಹೆಂಗೋ ಕೇಳೋದಿಲ್ಲ. ಒಂದ್ಸತಿ ಕೇಳು, ಫೋನ್ ಮಾಡಿ ಹಿಂಗನ್ನು. ಇಲ್ಲಾಂದ್ರೆ ಇಬ್ಬರು ಹೋಗಿ ಒಂದ್ಸತಿ ಮಾತಾಡ್ಕೊಂಬರ್ರಿ. ಇಬ್ಬರು ಹೋಗ್ರಿ ಒಂದ್ಸತಿ. ಹ್ಞೂ ಮನೆಗೆ ಸಂತಪ್ಪಣ್ಣನೂ ಹೋಗಿಲ್ಲ, ನೀ ಕರ್ಕೊಂಡು ಹೋಗಿ ಒಂದಿನ ಹೋಗಿ ಮಾತಾಡ್ಕೊಂಡು ಬಾ. ಹ್ಞೂ ಹೋಗಿ ಮಾತಾಡ್ಕೊಂಬಂದು ಆಮೇಲೆ ಎಲ್ಲ ಮಾಡ್ಕೊಂಬಂತೆ. ನಾನು ಸದ್ಯಕ್ಕೆ ಇವಾಗ ಇನ್ನು ಒಂದನೇ ತಾರೀಕಿನ ತನಕ ಮಾಡ್ತೀನಿ. ಹ್ಞೂ ಇಂಟ್ರಿಗೆ ಹೇಳವ್ರೆ. ಹ್ಞೂ ಹೋಗ್ತೀನಿ. ಇನ್ನು ಈ ತಿಂಗಳು ಮುಗಿಯೋವರೆಗೂ ಮಾಡ್ತೀನಿ. ಬೇಕಾದರೆ ನೀವೆಲ್ಲ ಕೈಯ ಬಂಡವಾಳ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡಿದ್ದಾದ್ಮೇಲೆ ನಾನು ಬೇಕಾದರೆ ಬಿಡ್ತೀನಿ. ಹ್ಞೂ ಆಮೇಲೆ ಬೇಕಾದರೆ ಮಾಡ್ಕೊಂಬಂತ್ರಿ. ಹಂಗೆ ಮಾಡಿರಿ, ಸುಮ್ಮನೆ ಹೋಗಿ ಕೇಳ್ಕೊಂಬರ್ರಿ. ಹ್ಞೂ ಹೊಲ ನೀವೇ ತಗೊಳ್ರಿ, ಬೇರೆಯವ್ರಿಗಿನ ಯಾಕೆ ಅಂತೇಳಿ ಗುಂಡು ಕೇಳ್ಕೊಂಬಂದು ಮಾಡ್ಕೊಳ್ರಿ. ಹ್ಞೂ ಅಷ್ಟೇ. ನಾನು ಹಿಂಗೆ ಇದ್ದು ತಿಂಗಳು ಮುಗಿಯೋ ತನಕ ಮಾಡ್ತೀನಿ, ಆಮೇಲೆ ಬೇಕಾದ್ರೆ ನೀವು ಮಾಡ್ಕೊಂಬಂತ್ರಿ. ನಾನು ಕೆಲ್ಸಕ್ಕೆ ಹೋಗ್ತೀನಿ. ಹ್ಞೂ ನಾನು ಓದಿ ಸುಮ್ಮನೆ ಮನೆಯಾಗಿದ್ರೆ ವೇಸ್ಟ್ ಆಗುತ್ತೆ ಎಂಬುದಕ್ಕೋಸ್ಕರ. ಹ್ಞೂ ಹೋಗ್ಬೇಕು ಹೇಳಮ್ಮ, ಓದಿ ಸುಮ್ಮನೆ ಮನೆಗೆ ಕೂತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಹ್ಞೂ ಆತಾದ್ರೂ ಮಾಡ್ಕೊಂತ ಹೋಗ್ಬೇಕು. ಹ್ಞೂ ಏನು ಮಾಡೋಕ್ಕಾಗುತ್ತೆ, ಆತ ಹೊಟ್ಟೆಲಿ ಬಾಡ್ತಾ ಇರ್ಬೇಕಮ್ಮ. ಹ್ಞೂ ಬದುಕ. ಇವಾಗ ನಮ್ಗೆ ಒಳ್ಳೆ ಕೆಲಸ ಸಿಕ್ತು. ಯಾಕಂದರೆ ಅಂಗಡಿನ ಮಾಡ್ಬೋದು, ಈ ಕಡೆ ಮಿಷಿನ್ ಮನೆಯೂ ಮಾಡ್ಬೋದು. ಎರಡು ಒಂದರ ತಗೆ ಮಾಡಿ ಎರಡು ನೋಡ್ಕೋಬೋದು. ಹ್ಞೂ ಇಬ್ಬರು ನೋಡ್ಕೋಬೋದು. ಯಪ್ಪ ಮಿಷಿನ್ ಮನೆ ಮಾಡಿದ್ರು ಚೆನ್ನಾಗಿ ಅಂಥವೆಲ್ಲ ಮಾಡ್ತೈತೆ ಅಂದ್ರೆ ಮೆಕ್ಯಾನಿಕ್ ಪೆಕಾನಿಕ್ ಎಲ್ಲ ಸರಿಪರಿ ಮಾಡವು. ಹ್ಞೂ ಮಾಡುತ್ತಂತದ್ದು ಮಿಷಿನ್ ಮನೆ ಅಂಥವೆಲ್ಲ. ಹ್ಞೂ ಅದಕ್ಕೆ ನಾನು ಇಲ್ಲಿ ವ್ಯಾಪಾರ ಮಾಡಿದ್ರೆ ಮಿಷಿನ್ ಮನೆ ಆದರೂ ಮಾಡ್ಕೊಂಡಿರುತ್ತೆ. ಇವಾಗ ಬಂಡವಾಳ ಇಲ್ಲ ನಮ್ಮ ಕೈಯಾಗ, ಏನು ಮಾಡೋಕ್ಕೆ ಲಕ್ಷ ಲಕ್ಷ ಬಂಡವಾಳ ಬೇಕು. ಅದಕ್ಕೆ ನನಗೆ ಬಂದಿರೋಂಥ ಹೊಲನ ಅದನ್ನು ನಮ್ಮ ಗುಂಡಣ್ಣಗೆ ಕೊಟ್ಬಿಟ್ಟು ಸ್ವಲ್ಪ ದುಡ್ಡು ಗಿಡ್ಡು ಇಸ್ಕೊಂಡು ಹಿಂಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹ್ಞೂ ಹೋಗಿ ಕೇಳ್ಕೊಡು, ನಮ್ಮ ಗುಂಡಣ್ಣ ಏನಂಬುತ್ತಾ ಏನೋ, ಇನ್ನೂ ನಮ್ಮ ಹತ್ರ ದುಡ್ಡಿಲ್ಲ ಹಿಂಗೆ ಹಿಂಗೆ ಅಂತ ಏನಾದರೂ ಅಂತಾರೋ ಏನೋ ಅನ್ನಂಗೆ ಆಗೈತೆ. ಏನಂತಾರೆ ಏನೋ ಕೇಳಬೇಕು ಹೋಗಿ. ಕೇಳ್ತೀನಿ, ನೋಡ್ತಾ ಇರಿ. ನನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.